ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವಾನಪ್ರಸ್ಥ ಸನ್ಯಾಸಿಗಳ ಲಕ್ಷಣಗಳು, ಹಿಮವತ್ ಪರ್ವತದ ಉತ್ತರದಲ್ಲಿ ಪುಣ್ಯಾತ್ಮರಿಗೆ ಲಭ್ಯವಾದ ಸ್ವರ್ಗ ಸಮಾನಗಳಾದ ಲೋಕಗಳು ಉಂಟೆಂಬುದನ್ನು ವಿವರಿಸಿದುದು ಎಂಬ 190ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೃಗು ಮಹರ್ಷಿಯು ಭರದ್ವಾಜನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೇಳುತ್ತಾರೆ, ಭರದ್ವಾಜ ಕೇಳು, ವಾನಪ್ರಸ್ಥರು ಮುನಿಧರ್ಮವನ್ನು ಹಿಡಿದು ಪುಣ್ಯ ನದಿಗಳನ್ನು, ಪುಣ್ಯ ತೀರ್ಥಗಳನ್ನು, ಗಿರಿ ನದಿಗಳನ್ನು ಸಂಚರಿಸುತ್ತಿರುವರು. ಜಿಂಕೆ, ಎಮ್ಮೆ, ಹಂದಿ, ಹುಲಿ, ಕಡವೆ, ಆನೆ ಮೊದಲಾದ ವನಮೃಗಗಳಿಂದ ತುಂಬಿ ಜನರಹಿತವಾಗಿ ಏಕಾಂತವಾದ ಅರಣ್ಯಗಳಲ್ಲಿ ತಪಸ್ಸನ್ನು ಮಾಡುತ್ತಿರುವರು. ಅವರು ಗ್ರಾಮ್ಯ ಜನಗಳು ಕೋರತಕ್ಕ ವಸ್ತ್ರಗಳನ್ನು, ಆಹಾರಗಳನ್ನು, ಇತರ ಭೋಗ ವಸ್ತುಗಳನ್ನು ಆಶಿಸದೆ ಕಾಡಿನಲ್ಲಿ ಸಿಕ್ಕುವ ಹಸುರೆಲೆ, ಗೆಡ್ಡೆ ಗೆಣಸು ಮೊದಲಾದವುಗಳನ್ನು ಮಿತವಾಗಿ ನಿಯಮದಿಂದ ಸೇವಿಸುವರು. ಬರೀ ನೆಲವೇ ಅವರಿಗೆ ಶಯನ ಆಸನಗಳು. ಬರೀ ನೆಲದ ಮೇಲೆಯೋ, ಬಂಡೆಗಳ ಮೇಲೆಯೋ, ಮರಳಿನ ಮೇಲೆಯೋ, ನೊರಜು ಕಲ್ಲುಗಳ ಮೇಲೆಯೋ, ಬೂದಿಯ ಮೇಲೆಯೋ ಮಲಗುವರು. ದರ್ಭೆಗಳನ್ನು, ಜಿಂಕೆಯ ಚರ್ಮಗಳನ್ನು, ಮರದ ಪಟ್ಟೆಯನ್ನು, ನಾರುಗಳನ್ನು ಮೈಗೆ ಮರೆಯಾಗಿ ಮಾಡಿಕೊಳ್ಳುವರು. ತಲೆ ಕೂದಲನ್ನು, ಗಡ್ಡ ಮೀಸೆಗಳನ್ನು, ಉಗುರುಗಳನ್ನು, ಮೈಮೇಲಿನ ಕೂದಲುಗಳನ್ನು ತೆಗೆಸದೆ ಹಾಗೆಯೇ ಇಟ್ಟುಕೊಂಡಿರುವರು. ಕಾಲ ಕಾಲಕ್ಕೆ ಸ್ನಾನವನ್ನು, ಬಲಿ ಹೋಮ ಕಾರ್ಯಗಳನ್ನು ನಡೆಸುವರು. ಪ್ರತಿದಿನವೂ ಸಮಿತ್ತು, ದರ್ಭೆ, ಹೂ ಇವುಗಳನ್ನು ಸಂಗ್ರಹಿಸಿ ತಂದು ಯಜ್ಞ ವೇದಿಕೆಯನ್ನು ಶುದ್ಧ ಮಾಡಿ ಹೋಮ ಕಾರ್ಯವನ್ನು ಮುಗಿಸಿದ ಮೇಲೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವರು. ಚಳಿ, ಮಳೆ, ಗಾಳಿ, ಬಿಸಿಲು ಇವುಗಳೊಂದನ್ನು ಲಕ್ಷ್ಯ ಮಾಡದೆ ಅವನ್ನೆಲ್ಲ ಸಹಿಸುವುದರಿಂದ ಅವರ ದೇಹದ ಚರ್ಮಗಳೆಲ್ಲವೂ ಒಣಗಿ ಜೀರ್ಣವಾಗಿ ಉದುರುತ್ತಿರುವವು. ವ್ರತೋಪವಾಸಾದಿ ನಿಯಮಗಳಿಂದಲೂ ಯೋಗಾಭ್ಯಾಸಗಳಿಂದಲೂ ಅನುಷ್ಠಾನಗಳಿಂದಲೂ ಅವರ ದೇಹದಲ್ಲಿ ರಕ್ತ, ಮಾಂಸ, ಅಸ್ಥಿ, ಚರ್ಮ ಮೊದಲಾದುವೆಲ್ಲ ಒಣಗಿ ಸುಕ್ಕಿ ಹೋಗುವವು. ಅವರು ದೇಹ ಸುಖವನ್ನು ಲಕ್ಷ್ಯ ಮಾಡದೆ ದೃಢ ಮನಸ್ಸುಳ್ಳವರಾಗಿ ಸತ್ವಗುಣದಿಂದ ದೇಹಯಾತ್ರೆಯನ್ನು ನಡೆಸುವರು. ಇವರ ವಿಷಯವಾಗಿ ಹೇಳಿದ ಒಂದು ಶ್ಲೋಕವುಂಟು. ಯಾವನು ವಾನಪ್ರಸ್ಥ ನಿಯಮವನ್ನು ಹಿಡಿದು ಬ್ರಹ್ಮರ್ಷಿಗಳು ವಿಧಿಸಿರುವ ಚರ್ಯೆಯನ್ನು ನಡೆಸುವನೋ ಅವನು ಅಗ್ನಿಯಂತೆ ಸಮಸ್ತ ದೋಷಗಳನ್ನು ದಹಿಸಿ ದುರ್ಜಯವಾದ ಲೋಕಗಳನ್ನು ಸಾಧಿಸುವನು ಎಂಬುದು ಆ ಶ್ಲೋಕಾರ್ಥವು. ಪರಿವ್ರಾಜಕರ ಅಥವಾ ಸನ್ಯಾಸಿಗಳ ಆಚಾರವನ್ನು ಹೇಳುವೆನು ಕೇಳು. ಇವರಿಗೆ ಅಗ್ನಿಹೋತ್ರವಿಲ್ಲ, ಧನವಿಲ್ಲ, ಹೆಂಡಿರು ಮಕ್ಕಳಿಲ್ಲ, ಉಡಿಗೆ ತೊಡಿಗೆ ಹಾಸಿಗೆ ಹೊದ್ದಿಕೆ ಇವೊಂದೂ ಇಲ್ಲ, ಆಸನವಿಲ್ಲ. ಹೀಗೆಯೇ ಎಲ್ಲ ಭೋಗವಸ್ತುಗಳನ್ನು ನೀಗಿ ಸ್ನೇಹವೆಂಬ ಪಾಶವನ್ನು ಹರಿದು ಕಲ್ಲು ಮಣ್ಣು ಹೆಂಟೆ ಬಂಗಾರವೆಂಬಿವನ್ನೆಲ್ಲ ಸಮವಾಗಿಯೇ ಭಾವಿಸಿ ಎಲ್ಲ ಕಡೆಯೂ ತಿರುಗುತ್ತಿರುವರು.
ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳಿಗೆ ಸಂಬಂಧಪಟ್ಟ ಕಾರ್ಯಗಳಿಗೆ ಮನಸ್ಸಿಡದೆ ಶತ್ರುಗಳೆಂದು ಮಿತ್ರರೆಂದು ಉದಾಸೀನರೆಂದು ಭೇದಬುದ್ಧಿಯನ್ನು ಇಡದೆ ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವರು. ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದಲೂ ಜರಾಯುಜ ಸ್ವೇದಜ ಅಂಡಜ ಉದ್ಭಿಜ್ಜಗಳೆಂಬ ಭೂತಗಳೊಂದಕ್ಕೂ ದ್ರೋಹವನ್ನು ಎಣಿಸಲಾರರು. ಅವರಿಗೆ ಮನೆಯೆಂಬುದಿಲ್ಲ. ಬೆಟ್ಟಗಳಲ್ಲಿಯೂ ಸಮುದ್ರ ನದಿ ತೀರಗಳಲ್ಲಿಯೂ ಮರದ ಪೊಟರೆಗಳಲ್ಲಿಯೂ ದೇವಾಲಯಗಳಲ್ಲಿಯೂ ಕಾಲವನ್ನು ಕಳೆಯುವರು. ತಮ್ಮ ದೇಹಯಾತ್ರೆಗಾಗಿ ಆಗಾಗ ಅವರು ಪಟ್ಟಣಗಳಿಗೂ ಗ್ರಾಮಗಳಿಗೂ ಹೋಗುವರು. ಆದರೆ ಒಂದು ಗ್ರಾಮದಲ್ಲಿ ಒಂದು ರಾತ್ರಿಗೆ ಮೇಲೆ ನಿಲ್ಲಲಾರರು. ನಗರಗಳಲ್ಲಿ 5 ರಾತ್ರಿಗೆ ಮೇಲೆ ನಿಲ್ಲಬಾರದು. ಅಂತಹ ಗ್ರಾಮ ನಗರಗಳಿಗೆ ಹೋದಾಗ ಅವರು ತಮ್ಮ ಪ್ರಾಣಧಾರಣೆಗಾಗಿ ಮಾತ್ರ ಸ್ವಕರ್ಮಗಳಲ್ಲಿ ನಿರತರಾದ ಶುದ್ಧರಾದ ಬ್ರಾಹ್ಮಣರ ಮನೆಗೆ ಭಿಕ್ಷೆಗಾಗಿ ಹೋಗಬೇಕು. ಹಾಗೆ ಭಿಕ್ಷೆಗೆ ಹೋದಾಗಲೂ ತಾವಾಗಿ ಬಾಯಿ ಬಿಟ್ಟು ಯಾವುದನ್ನು ಕೇಳದೆ ಅವರವರು ಇಷ್ಟಪಟ್ಟು ತಮ್ಮ ಪಾತ್ರೆಗೆ ತಂದು ಹಾಕಿದ ಭಿಕ್ಷೆಯನ್ನೇ ಅಂಗೀಕರಿಸಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಕಾರ್ಪಣ್ಯ, ಗರ್ವ, ಡಂಭ, ನಿಂದೆ, ಅಭಿಮಾನ, ಹಿಂಸೆ ಎಂಬಿವನ್ನೆಲ್ಲ ನೀಗಬೇಕು. ಈ ಸನ್ಯಾಸ ಧರ್ಮ ವಿಷಯವಾಗಿಯೂ ಕೆಲವು ಶ್ಲೋಕಗಳುಂಟು. ಯಾವನೋ ಮುನಿಯಾಗಿ ಯಾವ ಪ್ರಾಣಿಗೂ ಭಯವಿಲ್ಲದಂತೆ ನಡೆಯುತ್ತಿರುವನೋ ಅವನಿಗೆ ಯಾವ ಪ್ರಾಣಿಯಿಂದಲೂ ಎಲ್ಲಿಯೂ ಯಾವ ಭಯವೂ ಇಲ್ಲ. ಯಾವ ವಿದ್ವಾಂಸನು ತನ್ನ ದೇಹದೊಳಗಿನ ಅಗ್ನಿಯಲ್ಲಿಯೇ ಅಗ್ನಿಹೋತ್ರ ವಿಧಿಯನ್ನು ಆಚರಿಸುವನೋ ಎಂದರೆ ಶರೀರದೊಳಗಿನ ಅಗ್ನಿಯಲ್ಲಿ ಭೈಕ್ಷ್ಯವೆಂಬ ಹವಿಸ್ಸನ್ನು ತನ್ನ ಬಾಯಿಯ ಮೂಲಕವಾಗಿ ಹೋಮ ಮಾಡುವವನು ಅದರ ಫಲದಿಂದ ಪುಣ್ಯಲೋಕಗಳನ್ನು ಹೊಂದುವನು. ದ್ವಿಜನೆನಿಸಿದ ಯಾವನು ಶುಚಿಯಾಗಿ ಯಾವ ಸಂಕಲ್ಪವನ್ನು ಇಟ್ಟುಕೊಳ್ಳದೆ ಬುದ್ಧಿಯಿಂದ ಇಂಧನವಿಲ್ಲದೆ ಬೆಂಕಿಯಂತೆ ಶಾಂತನಾಗಿ ಮೋಕ್ಷ ಸಾಧನಗಳನ್ನು ಅನುಷ್ಠಿಸುವನು ಅವನು ಬ್ರಹ್ಮಲೋಕವನ್ನು ಹೊಂದುವನು ಎಂದನು. ಆಮೇಲೆ ಭರದ್ವಾಜನು ತಿರುಗಿ ಭೃಗುವನ್ನು ಕುರಿತು, ಮಹರ್ಷಿ, ಈ ಲೋಕದಿಂದ ಆಚೆಗೆ ಬೇರೊಂದು ಪುಣ್ಯಲೋಕವಿರುವುದಾಗಿ ಕೇಳುವೆವು. ನಾವು ಅದನ್ನು ಕಾಣಲಾರೆವು. ಅದರ ವಿಚಾರವೇನೆಂದು ನೀನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೃಗುವು, ಭರದ್ವಾಜ, ಅದು ವಾಸ್ತವವೇ. ಇಲ್ಲಿಗೆ ಉತ್ತರದಲ್ಲಿರುವ ಹಿಮವಂತದಿಂದ ಆಚೆಗೆ ಪುಣ್ಯಕರವು ಸಮಸ್ತ ಗುಣಗಳಿಂದ ಕೂಡಿದುದು ಆದ ಪ್ರದೇಶವುಂಟು. ಅದು ಪವಿತ್ರವಾಗಿ ಕ್ಷೇಮಕರವಾಗಿ ಎಲ್ಲರೂ ಆಶೆಪಡತಕ್ಕುದಾಗಿರುವುದು. ಅದನ್ನೇ ಪರಲೋಕವೆಂದು ಹೇಳುವರು. ಅಲ್ಲಿರತಕ್ಕ ಮನುಷ್ಯರು ಪಾಪಕಾರ್ಯ ಸಂಬಂಧವಿಲ್ಲದೆ ಶುದ್ಧರಾಗಿ ನಿರ್ಮಲ ಚಿತ್ತರಾಗಿರುವರು. ಅವರು ಲೋಭ ಮೋಹಗಳನ್ನು ಬಿಟ್ಟು ಯಾವ ಭೂತಗಳಿಗೂ ಉಪದ್ರವವನ್ನು ಮಾಡದೆ ತಾವು ಕಷ್ಟಕ್ಕೀಡಾಗದೆ ಇರುವರು. ಆ ಲೋಕವು ಸ್ವರ್ಗ ಸಮಾನವಾಗಿ ಎಲ್ಲ ಶುಭಗುಣಗಳಿಂದ ಕೂಡಿರುವುದು. ಅಲ್ಲಿ ಮೃತ್ಯುವೆಂಬುದು ಅಕಾಲದಲ್ಲಿ ಬರುವುದಿಲ್ಲ. ವ್ಯಾಧಿಗಳು ಅಲ್ಲಿನ ಜನರನ್ನು ಮುಟ್ಟುವುದಿಲ್ಲ. ಅಲ್ಲಿನವರೆಲ್ಲರೂ ತಮ್ಮ ತಮ್ಮ ಪತ್ನಿಯರಲ್ಲಿ ದೃಢ ಪ್ರೇಮವುಳ್ಳವರು. ಇತರ ಸ್ತ್ರೀಯರನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಅಲ್ಲಿ ಒಬ್ಬರನ್ನೊಬ್ಬರು ಕೊಲ್ಲುವುದಾಗಲಿ, ಒಬ್ಬರ ಸ್ವತ್ತಿಗೆ ಇನ್ನೊಬ್ಬರು ಆಸೆ ಪಡುವುದಾಗಲಿ ಈ ದೋಷಗಳಿಲ್ಲ. ಅಲ್ಲಿ ಅಧರ್ಮ ಪ್ರಸಕ್ತಿಯಿಲ್ಲ.
ಯಾವ ಸಂದೇಹಕ್ಕೂ ಎಡೆಯಿಲ್ಲ. ಅಲ್ಲಿ ನಡೆಸತಕ್ಕ ಕರ್ಮಗಳಿಗೆ ಫಲವು ಪ್ರತ್ಯಕ್ಷವಾಗಿಯೇ ಕಾಣುತ್ತಿರುವುದು. ಅಲ್ಲಿ ಕೆಲವರು ಉತ್ತಮ ವಾಹನಗಳಿಂದಲೂ ಆಸನಗಳಿಂದಲೂ ದಿವ್ಯಾಹಾರಗಳಿಂದಲೂ ಭೋಗಪಡುತ್ತಾ ಉಪ್ಪರಿಗೆಯ ಭವನಗಳಲ್ಲಿ ವಾಸಿಸುವರು. ಅನೇಕರು ಸುವರ್ಣಾಲಂಕೃತರಾಗಿ ತಮ್ಮ ಎಲ್ಲ ಇಷ್ಟ ವಸ್ತುಗಳಿಂದ ತುಂಬಿದ ಮನೆಯಲ್ಲಿ ಸಂತೋಷದಿಂದ ಇರುವರು. ಅಲ್ಲಿ ಇನ್ನು ಕೆಲವರು ಪ್ರಾಣಧಾರಣೆಗೆ ಮಾತ್ರ ಸಾಕಾಗುವಷ್ಟು ಆಹಾರವನ್ನು ಭುಜಿಸುತ್ತಿರುವುದು ಉಂಟು. ಕೆಲವರು ಬಹಳ ಶ್ರಮಪಟ್ಟು ಪ್ರಾಣಧಾರಣೆ ಎಂಬ ಯೋಗವನ್ನು ನಡೆಸುತ್ತಿರುವರು. ಓ ಭರದ್ವಾಜ, ನಾವು ವಾಸಿಸತಕ್ಕ ಈ ಲೋಕದಲ್ಲಿಯೇ ಧರ್ಮಪರರೂ ಉಂಟು, ವಂಚಕರೂ ಉಂಟು. ಕೆಲವರು ಸುಖಿಗಳಾಗಿದ್ದರು, ಕೆಲವರು ದುಃಖಿತರಾಗಿರುವರು. ಕೆಲವರು ಧನವಂತರಾಗಿದ್ದರು, ಇನ್ನು ಕೆಲವರು ದರಿದ್ರರಾಗಿರುವರು. ಮತ್ತು ಇಲ್ಲಿ ಭಯ, ಮೋಹ, ಬಳಲಿಕೆ, ಹಸಿವು, ನಿದ್ರೆ ಇವೆಲ್ಲ ಮನುಷ್ಯರನ್ನು ಪೀಡಿಸುವವು. ಇಲ್ಲಿನ ಮನುಷ್ಯರಿಗೆ ಹಣದಾಸೆಯು ಪ್ರಬಲವಾಗುವುದು. ಆ ಆಸೆ ಎಂಬುದು ಪಂಡಿತರನ್ನು ಬುದ್ಧಿಗೆಡಿಸುವುದು. ಇಲ್ಲಿ ಧರ್ಮಪರರು ಅಧರ್ಮರತರು ಕಲೆತಿರುವುದರಿಂದ ಅವರ ಪ್ರವೃತ್ತಿಗಳು ವಿಧ ವಿಧವಾಗಿರುವವು. ಈ ಎರಡು ಬಗೆಯ ಅಭಿಪ್ರಾಯಗಳನ್ನು ವಿಮರ್ಶಿಸಿ ತಿಳಿದ ಪ್ರಾಜ್ಞರು ಪಾಪಕ್ಕೊಳಗಾಗುವ ಸಂಭವವಿಲ್ಲ. ಮೋಸ, ಕಳವು, ನಿಂದೆ, ಅಸೂಯೆ, ಪರರನ್ನು ಪೀಡಿಸುವುದು, ಹಿಂಸೆ, ಚಾಡಿ ಹೇಳುವಿಕೆ, ಅಸತ್ಯ ಈ ದುರ್ಗುಣಗಳಿದ್ದವರ ತಪಸ್ಸು ನಿರರ್ಥಕವಾಗುವುದು. ಇವನ್ನೆಲ್ಲ ಬಿಟ್ಟು ಧೀಮಂತನಾದವನ ತಪಸ್ಸು ಮೇಲೆ ಮೇಲೆ ಅಭಿವೃದ್ಧಿ ಹೊಂದುವುದು. ಈ ಲೋಕದಲ್ಲಿ ಧರ್ಮ ಕಾರ್ಯಗಳನ್ನು ಕುರಿತಾಗಲಿ ಅಧರ್ಮ ಕಾರ್ಯಗಳನ್ನು ಕುರಿತಾಗಲಿ ಬಹುವಿಧ ಚಿಂತೆಗಳುಂಟು. ನಾವು ವಾಸಿಸತಕ್ಕ ಈ ಲೋಕವು ಕರ್ಮಭೂಮಿ ಎನಿಸುವುದು. ಇಲ್ಲಿ ಮನುಷ್ಯನು ನಡೆಸಿದ ಶುಭಾಶುಭ ಕರ್ಮಗಳಿಂದಲೇ ಕ್ರಮವಾಗಿ ಅವನು ಶುಭವನ್ನು ಅಶುಭವನ್ನು ಹೊಂದುವನು. ಪ್ರಜಾಧಿಪತಿ ಎನಿಸಿದ ಬ್ರಹ್ಮನು, ದೇವತೆಗಳು, ಮಹರ್ಷಿಗಳು ಇಲ್ಲಿಯೇ ಪೂರ್ವದಲ್ಲಿ ಯಜ್ಞಗಳನ್ನು ತಪಸ್ಸುಗಳನ್ನು ನಡೆಸಿ ಪವಿತ್ರರಾಗಿ ಬ್ರಹ್ಮಲೋಕವನ್ನು ಹೊಂದಿದರು. ಈ ಭೂಮಿಗೆ ಉತ್ತರ ಭಾಗವು ಅತ್ಯಂತ ಶುಭಕರವಾಗಿ ಎಲ್ಲಕ್ಕಿಂತಲೂ ಪುಣ್ಯತಮವೆನಿಸಿದೆ. ಈ ಲೋಕದಲ್ಲಿ ಪುಣ್ಯ ಮಾಡಿದವರು ಅದರ ಫಲದಿಂದ ಆ ಪ್ರದೇಶಗಳಲ್ಲಿ ಹುಟ್ಟುವರು. ಇಲ್ಲಿ ಅಸತ್ಕರ್ಮಗಳನ್ನು ನಡೆಸಿದವರು ತುರಿಯ ಯೋನಿಯಲ್ಲಿ ಹುಟ್ಟುವರು. ಕೆಲವರು ಅಲ್ಪಾಯುಷ್ಯದಲ್ಲಿಯೇ ತೀರಿ ಹೋಗುವರು. ಇಂತಹ ಪಾಪ ಜನ್ಮವುಳ್ಳವರು ಒಬ್ಬರನ್ನೊಬ್ಬರು ಕಿತ್ತು ತಿನ್ನುವುದರಲ್ಲಿ ಆಸಕ್ತರಾಗಿ ಲೋಭ ಮೋಹಗಳಿಗೀಡಾಗಿ ಇಲ್ಲಿಯೇ ಅಲೆದಾಡುತ್ತಿರುವರೇ ಹೊರತು ಅವರಿಗೆ ಆ ಉತ್ತರ ದಿಕ್ಕಿಗೆ ಹೋಗಲು ಸಾಧ್ಯವಿಲ್ಲ. ಯಾರು ಧೀಮಂತರಾಗಿ ಇಂದ್ರಿಯಗಳನ್ನು ಅಡಗಿಸಿ ಬ್ರಹ್ಮಚಾರಿಗಳಾಗಿ ಗುರೂಪಾಸನೆಯನ್ನು ಮಾಡುವರೋ ಅವರು ಪ್ರಾಣಿಗಳ ಸುಗತಿ ದುರ್ಗತಿಗಳನ್ನು ತಿಳಿಯಬಲ್ಲರು. ಭರದ್ವಾಜ, ಬ್ರಹ್ಮನಿಂದ ವಿಧಿಸಲ್ಪಟ್ಟ ಧರ್ಮಗಳನ್ನು ನಾನು ನಿನಗೆ ಸಂಕ್ಷೇಪವಾಗಿ ವಿವರಿಸಿದೆನು. ಲೋಕದಲ್ಲಿ ಧರ್ಮವಾವುದು ಅಧರ್ಮವಾವುದು ಎಂಬುದನ್ನು ತಿಳಿದವನೇ ವಿದ್ವಾಂಸನು ಎಂದನು.
ಓ ಧರ್ಮರಾಜ, ಭೃಗುವಿನ ಮಾತನ್ನು ಕೇಳಿ ಮಹಾತಪಸ್ವಿಯಾದ ಭರದ್ವಾಜನು ವಿಸ್ಮಿತನಾಗಿ ಆ ಭೃಗುವನ್ನು ಬಹಳವಾಗಿ ಪೂಜಿಸಿದನು. ಭೃಗುವು ಹೇಳಿದ ಪ್ರಪಂಚದ ಉತ್ಪತ್ತಿ ಪ್ರಕಾರವನ್ನು ನಾನು ನಿನಗೆ ವಿವರಿಸಿದೆನು. ಇನ್ನು ಕೇಳಬೇಕಾದ ಅಂಶಗಳೇನಾದರೂ ಇದ್ದರೆ ಕೇಳಬಹುದು ಎಂದನು. ಇದು 190ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.